ಅನ್ನ ಕೊಡುವ ದಾಸೋಹಕ್ಕಿಂತ ಅಕ್ಷರ ಕೊಡುವ ದಾನ ದೊಡ್ಡದು, ಪ್ರೊಫೆಸರ್ ಎಂ ಕೃಷ್ಣೇಗೌಡ ಹೇಳಿಕೆ. ನಮ್ಮ ಭಾರತ ದೇಶ ಸಂಸ್ಕೃತವಾದ ದೇಶ. ನಮ್ಮ ದೇಶದಲ್ಲಿ ಶಿಕ್ಷಣಕ್ಕೆ ಬಹಳ ಮಹತ್ವ ಇದೆ. ಆದರೆ ಬೇರೆ ದೇಶದಲ್ಲಿ ಶಿಕ್ಷಣ ಎಂಬುದು ಡಿಜಿಟಲೀಕರಣವಾಗಿದೆ. ಅಲ್ಲಿನ ಶಿಕ್ಷಣ ವ್ಯವಸ್ಥೆ ನೋಡಿದರೆ ವ್ಯಾಪಾರೀಕರಣವಾಗಿದೆ. ಆದರೆ ಅನ್ನ ದಾಸೋಹಕ್ಕಿಂತ ಅಕ್ಷರ ದಾಸೋಹ ದೊಡ್ಡದು ಎಂದು ನಿವೃತ್ತಿ ಪ್ರಾಂಶುಪಾಲರು ಸೆಂಟ್ ಫಿಲೋಮಿನಾ ಪದವಿ ಕಾಲೇಜು ಮೈಸೂರು ಹಾಗೂ ಖ್ಯಾತ ವಾಗ್ಮಿಗಳು ಪ್ರೊಫೆಸರ್ ಎಂ ಕೃಷ್ಣೇಗೌಡ ಹೇಳಿದರು. ಇಲ್ಲಿನ ಕ್ರೈಸ್ತ ಕಿಂಗ್ ಸ್ಕೂಲ್ ಆವರಣದಲ್ಲಿ ನಡೆದ ಜಿಲ್ಲಾ ಪಂಚಾಯತ್ ಕೊಪ್ಪಳ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್ ಕುಷ್ಟಗಿ, ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ಬೆಂಗಳೂರು ಮತ್ತು ಶಾಲಾ ಶಿಕ್ಷಣ ಇಲಾಖೆ ಕುಷ್ಟಗಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದೂರ ಮೂವತ್ತಾರನೇ ದಿನಾಚರಣೆಯ ಪ್ರಯುಕ್ತ ಕುಷ್ಟಗಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಸಮಾರಂಭದ ವಿಶೇಷ ಉಪನ್ಯಾಸಕರಾಗಿ ಮಾತನಾಡಿದ ಅವರು, ಶಿಕ್ಷಕರಿಗೆ ಶಾಲಾ ಮಕ್ಕಳು ತಮ್ಮ ಸ್ವಂತ ಮಕ್ಕಳು ಯಾವ ತರ ಇರುತ್ತಾರೆ ಅದೇ ತರಹ ಶಾಲಾ ಮಕ್ಕಳು ಕೂಡ ಕರುಳು ಬಳ್ಳಿ ಇದ್ದಂತೆ. ಆದರೆ ಶಿಕ್ಷಕರಾದವರು ತಮ್ಮ ಘನತೆ ಗೌರವಕ್ಕೆ ತಕ್ಕಂತೆ ಮಕ್ಕಳಿಗೆ ಶಿಕ್ಷಣ ನೀಡಬೇಕು ಎಂದರು. ಶಾಸಕ ಹಾಗೂ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಮಕ್ಕಳಿಗೆ ಶಿಕ್ಷಕರು ಒಳ್ಳೆಯ ಮೌಲ್ಯವನ್ನ ತುಂಬಬೇಕು. ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು, ಶಿಕ್ಷಣದಿಂದ ಪ್ರಗತಿ ಹೊಂದಬೇಕು. ನನ್ನ ಒಂದು ಸಹಕಾರ ಶಿಕ್ಷಣದ ಅಭಿವೃದ್ಧಿಗಾಗಿ ಸದಾ ಇದ್ದು, ಈಗಾಗಲೇ ಶಾಲಾ ಅಭಿವೃದ್ಧಿಗಾಗಿ ಸುಮಾರು ಅರವತ್ತೈದು ಕೋಟಿ ರೂಪಾಯಿ ನೀಡಲಾಗಿದೆ ಎಂದು ತಿಳಿಸಿದರು. ತುಂಗಭದ್ರಾ ಕಾಡಾ ಅಧ್ಯಕ್ಷ ಮಾಜಿ ಶಾಸಕ ಹಸನಸಾಬ ದೋಟಿಹಾಳ್ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಮಲ್ಲಿಕಾರ್ಜುನ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಂದ್ರ ಕಾಂಬ್ಳೆ, ತಾಲೂಕಾ ಪಂಚಾಯಿತಿ ಇಒ ಪಂಪಾಪತಿ ಹಿರೇಮಠ, ಕ್ರೈಸ್ತ the king ಶಾಲೆ ವ್ಯವಸ್ಥಾಪಕ ರೆವರೆಂಡ್ ಫಾದರ್ ಜಾನ್ ಪೀಟರ್, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಬಾಲಾಜಿ ಬಳಿಗಾರ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ ಎನ್ನುವಂತಹ ಒಂದು ಸಾಂಕೇತಿಕವಾಗಿ ನಮಗೆ ಒಂದು ರೂಪವನ್ನು ನೀಡತಕ್ಕಂಥ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಪಾಟೀಲ್, ಮಾನ್ಯ ವಿರೋಧ ಪಕ್ಷ.
ಕುರಿತು ಮತ್ತು ಶಿಕ್ಷಕರ ಕುರಿತು ಅನೇಕ ವಿಚಾರಗಳನ್ನು ಹೇಳಿದ. ನಾನು ಹೆಚ್ಚಿಗೆ ಮಾತನಾಡಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಪ್ರತಿ ವರ್ಷ ಕೂಡ ಮಾತನಾಡ್ತೇನೆ. ಶಿಕ್ಷಣ ಮತ್ತು ಶಿಕ್ಷಕ ಅಂತಕ್ಕಂಥ ಬಹಳ ಪಾವಿತ್ರ್ಯತೆಯನ್ನು ಹೊಂದಿರತಕ್ಕಂಥದ್ದು ಅಂತೇಳಿ ನಾನು ಭಾವಿಸ್ತೇನೆ. ತನ್ನದೇ ಆಗಿರ್ತಕ್ಕಂಥ ಘನತೆ ಗೌರವ ಅದಕ್ಕಿದೆ ಅಂತಕ್ಕಂಥದ್ದು ಕೂಡ ನಮ್ಮೆಲ್ಲರೂ ಕೂಡ ಗೊತ್ತಿದೆ. ಯಾರು ಬೇಕಾದ್ರೂ ತಪ್ಪು ಮಾಡ್ಬೋದು, ಆದ್ರೆ ಒಬ್ಬ ಶಿಕ್ಷಕ ತಪ್ಪು ಮಾಡಿದ್ರೆ ಆ ತರಗತಿಯಲ್ಲಿರ್ತಕ್ಕಂಥ ಮಕ್ಕಳ ಭವಿಷ್ಯ ಡೋಲಾಯಮಾನ ಆಗ್ತದೆ ಅಂತಕ್ಕಂಥದ್ದು ಕೂಡ ನಮ್ಮೆಲ್ಲರೂ ಕೂಡ ಕಂಡಿರ್ತಕ್ಕಂಥದ್ದು. ಆದ್ರೆ ನಾನು ತಮ್ಮಲ್ಲಿ ಎಲ್ಲ ಶಿಕ್ಷಕರು ಕೂಡ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ, ಬೇರೆ ವಿಚಾರ ಬಗ್ಗೆ ನಾನು ಮಾತನಾಡಕ್ಕೆ ಹೋಗೋದಿಲ್ಲ.
ನಿಮ್ಮ ವೃತ್ತಿಯ ಬಗ್ಗೆ ನಿಮ್ಮೆಲ್ಲರೂ ಕೂಡ ಗೌರವ ಗೌರವ ಮತ್ತು ಸ್ವಾಭಿಮಾನ ಇರಬೇಕು ಅಂತಕ್ಕಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ಸರ್ಕಾರ ಕೇವಲ ಭಾಷೆ ಹೇಳ್ತಾರೆ, ಮಾಸ್ತರ್ ಅಂತ ಹೇಳಿ ಮಾಸ ಮತ್ತು ತಾರ ಅಂತ ಹೇಳಿ ತಿಂಗಳಾದ ಪಗಾರ ಕೇಳ್ತೀವಿ ಅಂತಕ್ಕಂಥದ್ದಲ್ಲ. ಪಗಾರಕ್ಕಾಗಿ ನಾವು ಮಾಡ್ತಕ್ಕಂಥದ್ದಲ್ಲ. ಪಗಾರಕ್ಕಾಗಿ ಮಾಡ್ತಕ್ಕಂಥ ಅನೇಕ ವೃತ್ತಿಗಳಿವೆ.
ಒಂದು ಬಾಣ ಕೂಡ ಹೆಚ್ಚು ಕಡಿಮೆ ಆಗಿಲ್ಲ. ಎಲ್ಲ ಬಾಣಗಳು ಗುರಿಯ ಮಧ್ಯಕ್ಕೆ ಸರಿಯಾಗಿ ನಾಟಿವೆ. At the centre point. ಅಪ್ಪನಿಗೆ ಆಶ್ಚರ್ಯ ಆಯ್ತು, ಎಷ್ಟು ಚೆನ್ನಾಗಿ ಕಲಿಸಿದಾರಪ್ಪ, ಎಲ್ಲ ಬಾಣಗಳು ಗುರಿಯ ಮಧ್ಯಕ್ಕೆ ನಾಟಿದಾವಲ್ಲ, ಅಕ್ಕಪಕ್ಕನೂ ಅಲ್ಲ. ಬಹಳ ಒಳ್ಳೆ ಸ್ಕೂಲ್ ಇರ್ಬೇಕು. ಸರಿ, ಮಗಳನ್ನು ಕರ್ಕೊಂಡು ಹೋಗಿ ಶಾಲೆ ಪ್ರಿನ್ಸಿಪಲ್ ಭೇಟಿ ಮಾಡಿದ್ರು. ಭೇಟಿ ಮಾಡಿ ಪ್ರಿನ್ಸಿಪಲ್ ಹೇಳಿದ್ರು, ಸರ್ ನಿಮ್ ಶಾಲೆ ಎಷ್ಟು ಒಳ್ಳೇದು ಅಂತ ನಾನು ಬರುವಾಗಲೇ ಗೊತ್ತಾಯ್ತು. ಒಂದು ಹೇಗೆ ಗೊತ್ತಾಯ್ತು? ನಾನು ನೋಡಿದೆ, ಎಲ್ಲ ಮರಗಳ ಮೇಲೆ ಬಾಣಗಳನ್ನು ನಾಟಿದೆ, ಎಲ್ಲ ಬಾಣಗಳು ಗುರಿಯ ಮಧ್ಯಕ್ಕೆ ಸರಿಯಾಗಿ ನಾಟಿದೆ. ಎಕ್ಸಲೆಂಟ್, ನೀವು ಬಹಳ ಚೆನ್ನಾಗಿ ಬಾಣ ಪ್ರಯೋಗ ತಿಳಿಸಿದ್ರು. ಪ್ರಿನ್ಸಿಪಲ್ ಹೇಳಿದ್ರು, ದಯವಿಟ್ಟು ತಪ್ಪು ತಿಳ್ಕೋಬೇಡಿ, ಎಲ್ಲ ಬಾಣಗಳು ಗುರಿಯ ಮಧ್ಯಕ್ಕೆ ಸರಿಯಾಗಿ ನಾಟಿದ್ದಲ್ಲ. ನಾವು ಹುಡುಗರಿಗೆ ಬಾಣ ಹೊಡೆಯಕ್ಕೆ ಹೇಳ್ಬಿಡ್ತೀವಿ, ಅವ್ರು ಹೊಡಿತಾರೆ ಹೇಗೆ. ಮರಗಳ ಮೇಲೆ ಇರೋ ಅದ್ರ ಸುತ್ತ ನಾವು ರೌಂಡ್ ಮಾಡ್ತೀವಿ. ಒಂದು ಆರ್ಚರಿ ಸ್ಕೂಲ್ ಇದೆ. ಆರ್ಚರಿ ಅಂದ್ರೆ ಬಿಲ್ಲು ವಿದ್ಯೆ ಕಲಿಸೋ ಶಾಲೆ. ಆ ಆರ್ಚರಿ ಸ್ಕೂಲ್ಗೆ ಯಾರೋ ಒಬ್ಬ ತಂದೆ ಮಗನನ್ನು ಸೇರಿಸಬೇಕು ಅಂತ ಕರ್ಕೊಂಡು ಸ್ವಲ್ಪ ದೂರ ಹೋದ್ಮೇಲೆ ಅವ್ರ ಕಾರ್ಗಳನ್ನು ಪಾರ್ಕ್ ಮಾಡಬೇಕು, ಒಂದು ಕಾಡಿನೊಳಗೆ ನಡ್ಕೊಂಡು ಹೋಗ್ಬೇಕು, ಸುಮಾರು ಒಂದು ಐನೂರು ಮೀಟರ್ ದೂರ, ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಅವ್ರು ಹಾಗೆ ನಡ್ಕೊಂಡು ಹೋಗುವಾಗ ತಂದೆ ಒಂದು ವಿಶೇಷವನ್ನು ಗಮನಿಸ್ತಾರೆ. ಅದೇನೆಂದ್ರೆ, ಕಾಡಿನಲ್ಲಿ ಮರಗಳಿವೆ, ಆ ಮರಗಳ ಮೇಲೆ ಎಲ್ಲ ಕಡೆ ಬಾಣಗಳನ್ನು ಹಾಕಿದ್ದಾರೆ. ಆರ್ಚರಿ ಸ್ಕೂಲ್ ಅಲ್ವಾ, ಪ್ರಾಕ್ಟೀಸ್ ಮಾಡಿಸಿದ್ದಾರೆ. ಅವ್ರ ಪ್ರಾಕ್ಟಿಕಲ್ ಕ್ಲಾಸು, ಅವ್ರು ಬಾಣ ಪ್ರಯೋಗ ಮಾಡಿದ್ದಾರೆ, ಎಲ್ಲ ಮರಗಳ ಮೇಲೆ ಬಾಣಗಳನ್ನು ಹಾಕಿದ್ದಾರೆ. ಏನೊಂದು ವಿಶೇಷ ಅಲ್ಲ, ವಿಶೇಷ ಏನಂದ್ರೆ ಈ ಬಾಣಗಳ ಗುರಿಗೆ ಅಂತ ಒಂದು ವೃತ್ತಾಕಾರದ ಗುರುತು ಮಾಡ್ತಾರೆ. ನಿಮ್ಗೆ ಗೊತ್ತಲ್ವಾ, ಟಾರ್ಗೆಟ್ ಅಂತ ಕರೀತಾರೆ. ನಮಸ್ಕಾರ ಮಾಡ್ಕೊಂಡು ನಮ್ಮ ತಲೆಗೆ ನಾವೇ ಕಿರೀಟ ಹಾಕೊಂಡು ನಮ್ಮ ಬೆನ್ನು ನಾವೇ ತಟ್ಕೊಳ್ಳೋದಿಲ್ಲ ಅಲ್ಲ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಒಂದು ಬಹಳ ದೊಡ್ಡ ಕೆಲಸ ಮಾಡಿದ್ರು.
ತಮ್ಮ ಜನ್ಮದಿನವನ್ನ ಶಿಕ್ಷಕರ ದಿನ ಮಾಡಿ ಅಂತ ಹೇಳ್ತಾರೆ. ಎಂತ ಅದ್ಭುತ! ಅವರ ಜನ್ಮದಿನ ಮಾಡೋದಂದ್ರೆ ಇಷ್ಟೊತ್ತು ಮರ್ತೇ ಹೋಗೋದು. ಅವ್ರ ಶಿಕ್ಷಕರ ದಿನ ಮಾಡಿದ್ದಕ್ಕಾಗಿ ರಾಧಾಕೃಷ್ಣನವರು ನಮ್ಮಲ್ಲಿ ಅವರನ್ನು ವಿಶೇಷವಾಗಿ ಸ್ಮರಿಸ್ತೇನೆ. ಮತ್ತೆ ಸನ್ಮಾನ್ಯ ಶಾಸಕರ ಶ್ರೀಮತಿಯವರು.